Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಅದ್ಭುತವಾದ ಹಾಗೂ ಶಕ್ತಿಯುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಿಮಗೆ ಇದರಲ್ಲಿ ನಂಬಿಕೆ ಹಾಗೂ ಶ್ರದ್ಧಾ ಭಕ್ತಿ ಇದ್ದರೆ ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಯಾವ ಕೆಲಸಕ್ಕೆ ಆಗಲಿ ಸ್ನೇಹಿತರೆ, ನಾವು ಮುಂದೂಡ್ತಾ ಇದ್ದೀವಿ ಅಂದರೆ ಆ ಕೆಲಸಕ್ಕೆ ಶ್ರದ್ಧಾ ಭಕ್ತಿ ನಂಬಿಕೆ ಎಲ್ಲ ಇರಬೇಕು. ಅದನ್ನು ಇಟ್ಕೊಂಡು ನೋಡಿ, ಎಲ್ಲ ವಿಡಿಯೋಗಳಲ್ಲೂ ನಾವು ಪರಿಹಾರಗಳನ್ನ ಹೇಳ್ತಾ ಇರ್ತೀವಿ. ಆದರೆ ನಿಮ್ಮ ಜೀವನದಲ್ಲಿ ನಿಮಗೆ ಏನು ಬೇಕು, ಯಾವ ಕಷ್ಟ ಇದೆ, ಆ ಕಷ್ಟಕ್ಕೆ ಏನು ಪರಿಹಾರ ಅನ್ನೋದನ್ನ ನೀವು ತಿಳ್ಕೊಳ್ಬೇಕು. ಕಷ್ಟನ ಅರ್ಥ ಮಾಡಿಕೊಳ್ಳದೆ, ಅಷ್ಟು ತಾಳ್ಮೆ ಇಲ್ಲದೆ ನಾವು ಪರಿಹಾರನ ಹುಡ್ಕೋದಕ್ಕೋದ್ರೆ ಅನಾಹುತಕ್ಕೆ ದಾರಿ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಅಮ್ಮ, ನೀವು ಇಂಥ ಕಾಲದಲ್ಲೂ ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದೀರಾ. ವಾರಾಹಮುಖಿ ದೇವಿ ನಿಮ್ಮನ್ನು ಚೆನ್ನಾಗಿ ಕಾಪಾಡಲಿ. ಓಂ ವಾರಾಹಮುಖಿ ದೇವಿಯೇ ನಮಃ ಅಂತ ಹೇಳ್ತಾ ಇದ್ದಾರೆ. ತುಂಬು ಹೃದಯದ ಧನ್ಯವಾದಗಳು ಅಮ್ಮ. ನಿಮ್ಮ ಒಂದು ಹಾರೈಕೆ ಆಶೀರ್ವಾದ ನಮ್ಮ ಮೇಲೆ ಇಟ್ಟಿರುವುದಕ್ಕೆ ನಾವು ಸದಾ ಚಿರಋಣಿ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸ್ನೇಹಿತರೆ, ನಾವು ಯಾವುದೇ ಮಾಡಲಿ, ಯಾಕೆ ಅಂದರೆ ಅದರಲ್ಲಿ ನಮಗೆ ಮೊದಲು ನಂಬಿಕೆ ಇರಬೇಕು, ಆಮೇಲೆ ಅದನ್ನು ಮಾಡುವಷ್ಟು ಸಿನ್ಸಿಯಾರಿಟಿ, ಶ್ರದ್ಧಾ ಭಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಆಗ ಜಯ ತಪ್ಪದೆ ಸಿಗುತ್ತೆ. ನೀವೀಗ ಈ ಒಂದು ಏನೇ ಕಷ್ಟಗಳು ಇರಬಹುದು ಸ್ನೇಹಿತರೆ, ಉದಾಹರಣೆ ಒಂದು ಎರಡು ಹೇಳ್ತೀನಿ. ನಿಮ್ಮ ಕಷ್ಟಗಳಿಗೆ ಅನುಗುಣವಾಗಿ ನೀವು ಇದರಲ್ಲಿ ಬರ್ಕೊಳ್ಬೇಕಾಗುತ್ತೆ. ಅದು ಪಾಸಿಟಿವ್ ಆಗಿ ಬರ್ಕೊಳ್ಬೇಕು. ಬಿರಿಯಾನಿ ಲೀಫು ತುಂಬ ಶಕ್ತಿಯುತವಾದಂಥದ್ದು. ಅಡುಗೆ ಮನೆಯಲ್ಲಿ ನಾವು ಎಲ್ಲ ಮಸಾಲೆ ಸಾಂಬಾರುಗಳಿಗೆ ಬಳಸ್ತೀವಿ. ಅಷ್ಟು ಶಕ್ತಿಯುತವಾದ ಎಲೆಗಳನ್ನ ತಗೊಳ್ಳಿ. ಮೊದಲು ನಾವು ನಮ್ಮ ಕೋರಿಕೆ ನೆರವೇರುವವರೆಗೂ ನಾವು ಮಾಡ್ಕೊಳ್ತೀವಿ ಅನ್ನುವ ಸಂಕಲ್ಪ ನಮಗೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದು ಎರಡು ಮೂರು ಈ ರೀತಿ ಎಷ್ಟು ದಿನ ಮಾಡಬೇಕು ಅಂತ ನೀವು ಅಂದ್ಕೊಳ್ತೀರ, ಬೇಗ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋ ಥರ. ದಯವಿಟ್ಟು ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ನಿಮಗೆ ತುಂಬ ಸಾಲ ಇದೆ ಅಂದ್ಕೊಳ್ಳಿ, ಆ ಸಾಲನ ತೀರಿಸಲೇಬೇಕು. ಸಾಲ ಸಾಲ ತೀರಿಸ್ಬೇಕು ಅಂದರೆ ಒಂದು ಮಾರ್ಗ ಅನ್ನೋದು ನಮಗೆ ಬೇಕು ಅನ್ನುವಾಗ ಅದಕ್ಕೆ ಶ್ರದ್ಧಾಭಕ್ತಿಯಿಂದ ಅಷ್ಟೂ ದಿನವೂ ನೀವು ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನವೂ ನೀವು ಮಾಡ್ತಾ ಬನ್ನಿ. ನಾನು ಇಲ್ಲಿ ಮೂರು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ ಅಷ್ಟೇ. ಸ್ವಂತ ಮನೆ ಕಟ್ಟಿಸಿದೆ, ಹತ್ತು ಲಕ್ಷ ಸಾಲ ತೀರಿಸಿದೆ, ಸರ್ಕಾರಿ ಉದ್ಯೋಗ ಸಿಕ್ಕಿದೆ. ಅಂದರೆ ಇಲ್ಲಿ ನಾನು ಸಕಾರಾತ್ಮಕವಾಗಿ ಬರೆದಿದ್ದೀನಿ ಸ್ನೇಹಿತರೆ. ತುಂಬ ಜನಕ್ಕೆ ಈಗ ಉದ್ಯೋಗ ಅಂದರೆ ಸರ್ಕಾರಿ ಉದ್ಯೋಗನೇ ಬೇಕು ಅಂತಂದ್ಬಿಟ್ಟು ಕೇಳ್ಕೊತಾ ಇರ್ತಾರೆ. ಸಾಲ ತುಂಬ ಇದೆ ಅನ್ನೋದನ್ನ ನೀವು ಹತ್ತು ಲಕ್ಷ ಸಾಲ ತೀರಿಸಿದೆ, ನಿಮ್ಮ ಸಾಲ ಎಷ್ಟಿರುತ್ತೋ ಅಷ್ಟನ್ನ ನೀವು ಇದ್ರ ಮೇಲೆ ಬರ್ಕೊಂಡು ತೀರಿಸಿದ್ದೀನಿ ಅಂತ ಹೇಳ್ಕೊಳ್ಳಿ. ತುಂಬ ಜನಕ್ಕೆ ಸ್ವಂತ ಗೂಡು ಕಟ್ಕೊಳ್ಳುವ ಆಸೆ ಇರುತ್ತೆ, ಅದಕ್ಕೆ ಸ್ವಂತ ಮನೆ ಕಟ್ಟಿಸಿದೆ ಅಂತ ಬರ್ಕೊಳ್ಳಿ. ಈ ರೀತಿ ಬರೆದುಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಂಡು ನೀವು ಕ್ಯಾಂಡಲ್ ಮುಖಾಂತರ ಸುಟ್ಟುಬಿಡಿ ಸ್ನೇಹಿತರೆ. ಆ ಸುಟ್ಟ ಬೂದಿಯನ್ನು ಕಲೆಕ್ಟ್ ಮಾಡ್ಕೊಳ್ಳಿ, ಬೀಳಿಸ್ಬೇಡಿ ಕೆಳಗಡೆ. ಹೊರಗಡೆ ಬಂದು ನೀವು ಯೂನಿವರ್ಸ್ಗೆ ಹೇಳ್ಕೊಳ್ತಾ, ಯಾಕೆ ಅಂದರೆ ಪ್ರತಿನಿತ್ಯ ನೀವು ಯಾವ ಸಮಯಕ್ಕೆ ಈ ಒಂದು ಪರಿಹಾರ ಮಾಡ್ತೀರೋ ಅದೇ ಸಮಯಕ್ಕೆ ಯಾವ ಜಾಗದಲ್ಲಿ ಕುತ್ಕೊಂಡು ಮಾಡ್ತೀರೋ ಅದೇ ಜಾಗದಲ್ಲೇ ಕುತ್ಕೊಂಡು ಮಾಡಿ. ಆಗ ಆ ಒಂದು ಪರಿಹಾರ ಎಷ್ಟು ಬೇಗ ನಿಮಗೆ ಸಿಗುತ್ತೆ ಅನ್ನೋದು ನೀವೇ ಒಮ್ಮೆ ಚೆಕ್ ಮಾಡ್ಕೊಳ್ಬಹುದು. ಆ ಬೂದಿಯನ್ನು ಮತ್ತೆ ಹೋಗಿ ಯೂನಿವರ್ಸ್ ಹತ್ರ ನೀವು ಮಾತಾಡ್ಕೊಳ್ತಾ, ನಾನು ಸಾಲ ಎಲ್ಲ ತೀರಿಸ್ಬಿಟ್ಟಿದ್ದೀನಿ, ಈಗ ನನಗೆ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ಕೊಳ್ತಾ ಆ ಬೂದಿಯನ್ನು ಉಫ್ ಅಂತ ಊದ್ಬಿಡಿ. ಈ ರೀತಿ ಪ್ರತಿನಿತ್ಯ ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ. ಯಾವುದೇ ಒಂದು ಕೋರಿಕೆ ಆಗಿರಬಹುದು, ಬೇಗ ನೆರವೇರುವವರೆಗೂ ನೀವು ಮಾಡ್ಕೊಳ್ತಾ ಬನ್ನಿ. ಅದರಿಂದ ಆಗುವ ಎಷ್ಟೋ ಬದಲಾವಣೆಗಳು ನೀವೇ ಕಣ್ಣಾರ ನೋಡಬಹುದು, ನಿಮಗೆ ಆಗುತ್ತಿರುವ ಒಂದು ಫೀಲ್ ಗೊತ್ತಾಗುತ್ತೆ. ಇಷ್ಟು ಸರಳವಾಗಿ ಮಾಡ್ತಾ ಬನ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.